Praise Lord. ಯೇಸು ಕ್ರಿಸ್ತನ ಹೆಸರಿನಲ್ಲಿ ಜಯದ ವಾಕ್ಯ ಈ ಕಾರ್ಯಕ್ರಮಕ್ಕೆ ನಿಮ್ಮನ್ನು ನಾನು ಸ್ವಾಗತಿಸ್ತಾ ಇದ್ದೇನೆ. ಬನ್ನಿ, ಇವತ್ತಿನ ದಿನವು ಕರ್ತನಿಂದ ನೇಮಿಸಲ್ಪಟ್ಟಿದೆ. ಇದನ್ನು ನಾವು ಆನಂದ ಪಡೋಣ, ಸಂತೋಷ ಪಡೋಣ. ಸಂತೋಷ ಆನಂದದೊಡನೆ ತಂದೆಯ ದೇವರನ್ನು ನಾವು ಆರಾಧಿಸುವ. ನಿಮ್ಮ ಕಷ್ಟ, ಸಂಕಟ, ದುಃಖ, ನೋವು, ಚಿಂತೆ, ಬಾಧೆ ಅಥವಾ ಯಾವುದೋ ಒಂದು ಪರಿಸ್ಥಿತಿಯಲ್ಲಿ ನೀವು ಹಾದು ಹೋಗ್ತಾ ಇದ್ದೀರಿ, ಭಯಪಡಬೇಡ್ರಿ. ಕರ್ತ ನಿಮ್ಮ ಜೊತೆಯಲ್ಲಿದ್ದಾನೆ, ನಿಮ್ಮನ್ನು ಆದರಿಸ್ತಾನೆ, ಸಂತೈಸ್ತಾನೆ. ಬನ್ನಿ, ನಾವು ಒಟ್ಟಾಗಿ ಆರಾಧನೆ ಮಾಡುವ ಮತ್ತೆ ನಾವು ದೇವರ ವಾಕ್ಯವನ್ನು ಧ್ಯಾನ ಮಾಡುವ.
Praise the Lord. ಪರಿಶುದ್ಧನಾಗಿರುವ ಆತನನ್ನು, ನಮ್ಮ ಬಲವಾಗಿರುವ ಆತನನ್ನು, ನಮ್ಮ ಜೀವವಾಗಿರುವ ಆತನನ್ನು ನಾವು ಆರಾಧಿಸುವ. ಪರಿಶುದ್ಧಾತ್ಮನೇ, ನನ್ನ ಜೀವನ ಸಂಗಾತಿಯೇ, ಪರಿಶುದ್ಧಾತ್ಮನೇ, ನನ್ನ ಜೀವವೇ, ಪರಿಶುದ್ಧಾತ್ಮನೇ, ನನ್ನಯ ಬಲವೇ, ಉಸಿರು ಉಸಿರಲ್ಲಿರುವವನೇ, ನನ್ನ ಪ್ರಿಯನೇ, ಪೂರ್ಣ ಮನದಿ ಕೊಂಡಾಡುವೆ ತಂದೆ ಯೆಹೋವನ. ಕೃಪೆಯ ನೀಡಿ ನಡೆಸಿದ ನನ್ನ ರಕ್ಷಕನ, ಪೂರ್ಣ ಮನದಿ ಕೊಂಡಾಡುವೆ ತಂದೆ ಯೆಹೋವನ. ಕೃಪೆಯ ನೀಡಿ ನಡೆಸಿದ ನನ್ನ ರಕ್ಷಕನ. ಉನ್ನತನೇ ಮಹೋನ್ನತನೇ, ನಿನ್ನ ಸ್ತುತಿಸುವೆ. ಉನ್ನತನೇ ಮಹೋನ್ನತನೇ, ನಿನ್ನ ಸ್ತುತಿಸುವೆ. ಪರಿಶುದ್ಧಾತ್ಮನೇ, ನನ್ನ ಜೀವನ ಸಂಗಾತಿಯೇ, ಪರಿಶುದ್ಧಾತ್ಮನೇ, ನನ್ನ ಜೀವವೇ, ಪರಿಶುದ್ಧಾತ್ಮನೇ, ನನ್ನಯ ಬಲವೇ, ಉಸಿರು ಉಸಿರಲ್ಲಿರುವವನೇ, ನನ್ನ ಪ್ರಿಯನೇ, ಅರ್ಪಿಸುವೆ ನನ್ನ ಹೃದಯ ಎನ್ನೇಸು ರಾಜನೇ. ಪಾದದಿ ಕುಳಿತು ಧ್ಯಾನಿಪೆ ಜೀವದ ವಾಕ್ಯವನ್ನೇ. ಅರ್ಪಿಸುವೆ ನನ್ನ ಹೃದಯ ಎನ್ನೇಸು ರಾಜನೇ. ಪಾದದಿ ಕುಳಿತು ಧ್ಯಾನಿಪೆ ಜೀವದ ವಾಕ್ಯವನ್ನೇ. ಓ ಯೇಸುವೇ, ಶೀಘ್ರವೇ ಬಾ, ಎನ್ ಹೃದಯ ಕಾದಿದೆ. ಓ ಯೇಸುವೇ, ಶೀಘ್ರವೇ ಬಾ, ಎನ್ ಹೃದಯ ಕಾದಿದೆ. ಪರಿಶುದ್ಧಾತ್ಮನೇ, ನನ್ನ ಜೀವನ ಸಂಗಾತಿಯೇ, ಪರಿಶುದ್ಧಾತ್ಮನೇ, ನನ್ನ ಜೀವವೇ, ಪರಿಶುದ್ಧಾತ್ಮನೇ, ನನ್ನಯ ಬಲವೇ, ಉಸಿರು ಉಸಿರಲ್ಲಿರುವವನೇ, ನನ್ನ ಪ್ರಿಯನೇ, ಉಸಿರು ಉಸಿರಲ್ಲಿರುವವನೇ, ನನ್ನ ಪ್ರಿಯನೇ, ನನ್ನ ಪ್ರಿಯನೇ.
ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇವತ್ತು ನಾವು ಧ್ಯಾನಕ್ಕೆ ತೆಗೆದುಕೊಂಡಂತಹ ದೇವರ ವಾಕ್ಯದ ಭಾಗ ಯೋಹಾನನ ಸುವಾರ್ತೆ 8ನೇ ಅಧ್ಯಾಯ 12ನೇ ವಚನ. The Gospel of John 8 chapter 12 verse. ಈ ವಚನ ಓದಿ ನಾವು ಧ್ಯಾನ ಮಾಡುವ. ಯೇಸು ತಿರುಗಿ ಅವರ ಸಂಗಡ ಮಾತಾಡಲಾರಂಭಿಸಿ, ನಾನೇ ಲೋಕಕ್ಕೆ ಬೆಳಕು, ನನ್ನನ್ನು ಅನುಸರಿಸುವವನು ಕತ್ತಲೆಯಲ್ಲಿ ನಡೆಯದೆ ಜೀವ ಕೊಡುವ ಬೆಳಕನ್ನು ಹೊಂದಿದವನಾಗಿರುವನು ಎಂದು ಹೇಳಿದನು. Praise God. ಇಲ್ಲಿ ಯೇಸು ಸ್ವಾಮಿ ಹೇಳ್ತಾನೆ, ತಿರುಗಿ ಅವರ ಸಂಗಡ ಮಾತಲ್ಲ ಆರಂಭಿಸಿ, ನಾನು ಲೋಕಕ್ಕೆ ಬೆಳಕು, ನನ್ನನ್ನು ಅನುಸರಿಸುವವನು ಕತ್ತಲೆಯಲ್ಲಿ ನಡೆದೆ ಆತನು ಜೀವ ಕೊಡುವ ಬೆಳಕಾಗುತ್ತಾನೆ, ಬೆಳಕನ್ನು ಹೊಂದಿದವನಾಗಿರುವನು ಎಂದು ಹೇಳಿದನು. ಜೀವ ಕೊಡುವ ಬೆಳಕನ್ನು ಹೊಂದಿದವನಾಗಿರುವನು. Praise God. ಪ್ರಿಯರೇ, ಬೆಳಕು, what is light? God is light. ದೇವರು ಬೆಳಕಾಗಿದ್ದಾನೆ. ಆತನಲ್ಲಿ ಎಷ್ಟು ಮಾತ್ರವೂ ಕತ್ತಲೆ ಇಲ್ಲ ಅಂತ ವಾಕ್ಯ ಹೇಳ್ತದೆ. ಆತನಲ್ಲಿ ಎಷ್ಟು ಮಾತ್ರವೂ ಕತ್ತಲೆ ಇಲ್ಲ. ಇನ್ನೊಂದು ವಚನ ನಾವು ಓದಲಿಕ್ಕೆ ಹೋದರೆ ಸಿಗ್ತದೆ. ಒಂಬತ್ತನೇ ಅಧ್ಯಾಯದಲ್ಲಿ ನಾನು ಓದ್ತೇನೆ. I will read for you 9 chapter 3 verse. Gospel of John 9 chapter 3 verse. ನಾನು ಲೋಕದಲ್ಲಿರುವಾಗ ಲೋಕಕ್ಕೆ ಬೆಳಕಾಗಿದ್ದೇನೆ ಅಂದನು. Praise God. ನಾನು ಲೋಕದಲ್ಲಿ ಇರುವಾಗ ಲೋಕಕ್ಕೆ ಬೆಳಕಾಗಿದ್ದೇನೆ ಅಂದನು. Praise God. ಯೇಸು ಸ್ವಾಮಿ ಒಂದು ಮಾತು ಹೇಳ್ತಾನೆ, ನಾನು ಲೋಕದಲ್ಲಿ ಇರುವಾಗ ನಾನು ಲೋಕಕ್ಕೆ ಬೆಳಕಾಗಿದ್ದೇನೆ. ಪ್ರೇರೆ, ಈಗ ಯೇಸು ಸ್ವಾಮಿ ಲೋಕದಲ್ಲಿ ಇಲ್ಲ. ಯೇಸು ಸ್ವಾಮಿ ಪರಲೋಕದಲ್ಲಿ ತಂದೆಯ ಬಲಪಾರ್ಶ್ವದಲ್ಲಿದ್ದಾನೆ. ಇನ್ನು ಲೋಕದಲ್ಲಿ ಇರುವುದು ನಾವು. ಅದಕ್ಕೋಸ್ಕರ ಯೇಸು ಸ್ವಾಮಿ ಹೇಳಿದ, ನೀವು ಲೋಕಕ್ಕೆ ಬೆಳಕಾಗಿದ್ದೀರಿ. ಎಲ್ಲಿದೆ? ಬೇಕಾದ್ರೆ ನಾವು ಓದುವ ಮತ್ತಾಯನ ಬರೆದ ಸುವಾರ್ತೆಯಲ್ಲಿ 5ನೇ ಅಧ್ಯಾಯ 13ನೇ ವಚನ ಮತ್ತು 14ನೇ ವಚನ. ನೀವು ಭೂಮಿಗೆ ಉಪ್ಪಾಗಿದ್ದೀರಿ, ಉಪ್ಪು ಸಪ್ಪಗಾದರೆ ಅದಕ್ಕೆ ಇನ್ಯಾತರಿಂದ ಉಪ್ಪಿನ ರುಚಿ ಬಂದಿತ್ತು. ಜನರು ಅದನ್ನು ಹೊರಗೆ ಹಾಕಿ ತುಳಿಯುವುದಕ್ಕೆ ಅದು ಯೋಗ್ಯವೇ ಹೊರತು ಮತ್ಯಾವ ಕೆಲಸಕ್ಕೂ ಬಾರದು. 14ನೇ ವಚನ, ನೀವು ಲೋಕಕ್ಕೆ ಬೆಳಕಾಗಿದ್ದೀರಿ, ಗುಡ್ಡದ ಮೇಲೆ ಕಟ್ಟಿರುವ ಊರು ಮರೆಯಾಗಲಾರದು. ನೀವು ಲೋಕಕ್ಕೆ ಬೆಳಕಾಗಿದ್ದೀರಿ. ಓಕೆ, ಯೇಸು ಸ್ವಾಮಿ ಹೇಳಿದ, ನಾನು ಲೋಕದಲ್ಲಿರುವಾಗ ನಾನು ಲೋಕಕ್ಕೆ ಬೆಳಕು, ನನ್ನನ್ನು ಅನುಸರಿಸುವವನು ಜೀವ ಕೊಡುವ ಬೆಳಕನ್ನು ಹೊಂದಿದವನಾಗಿದ್ದಾನೆ. ಓಕೆ, ಜೀವ ಕೊಡುವ ಬೆಳಕನ್ನು ಹೊಂದಿದವನಾಗಿದ್ದಾನೆ, ಆತನು ಬೆಳಕನ್ನು ಹೊಂದಿದವನಾಗಿದ್ದಾನೆ. ಎಫೆಸರಿಗೆ ಬರೆದ 5ನೇ ಅಧ್ಯಾಯ 8ನೇ ವಚನದಲ್ಲಿ ಬರೆಯಲ್ಪಟ್ಟಿದೆ. Ephesians 5 chapter 8 verse ನಾನು ನಿಮಗೋಸ್ಕರ ಓದ್ತೇನೆ. ನೀವು ಹಿಂದಿನ ಕಾಲದಲ್ಲಿ ಕತ್ತಲೆಯಾಗಿದ್ದೀರಿ, ಆದರೆ ಈಗ ನೀವು ಕ್ರಿಸ್ತನಲ್ಲಿ ಇದ್ದು ಬೆಳಕಾಗಿದ್ದೀರಿ. ನೀವು ನಿಮ್ಮಷ್ಟಕ್ಕೆ ನೀವು ಬೆಳಕಲ್ಲ, ಕ್ರಿಸ್ತನಲ್ಲಿ ಇದ್ದು ನೀವು ಬೆಳಕಾಗಿದ್ದೀರಿ. ಬೆಳಕಿನ ದೇವರಿಗೆ ನಾವು ಬೆಳಕಿನ ಮಕ್ಕಳಾಗಿ ಈ ಲೋಕದಲ್ಲಿದ್ದೇವೆ. ನಾವು ಬೆಳಕಾಗಿದ್ದೇವೆ. We are the light of the world, we are the salt of the earth. ನೀವು ಲೋಕಕ್ಕೆ ಬೆಳಕಾಗಿದೆ. ಬಾರ್ನ್ ಅಗೇನ್ ಆದ ಪ್ರತಿಯೊಬ್ಬ ವ್ಯಕ್ತಿ ಆತನು ಲೋಕದಲ್ಲಿ ಬೆಳಕಾಗಿದ್ದಾನೆ. ಪ್ರಿಯರೇ, ಯೇಸು ಹೇಳಿದ, ನಾನು ಲೋಕದಲ್ಲಿರುವಾಗ ನಾನು ಲೋಕಕ್ಕೆ ಬೆಳಕಾಗಿದ್ದೇನೆ. ಈಗ ಲೋಕದಲ್ಲಿ ಕ್ರಿಸ್ತನಲ್ಲಿ ನಾವಿದ್ದೇವೆ, ನಾವು ಲೋಕಕ್ಕೆ ಬೆಳಕು. Let your light so shine before man. ನಿಮ್ಮ ಬೆಳಕು ಮನುಷ್ಯರ ಮುಂದೆ ಪ್ರಕಾಶಿಸಲಿ, ಅವರು ನಿಮ್ಮ ಒಳ್ಳೆಯ ಕ್ರಿಯೆಗಳನ್ನು ನೋಡಿ ಪರಲೋಕದ ತಂದೆಯನ್ನು ಕೊಂಡಾಡುವರು. ಬೆಳಕಿನ ಕ್ರಿಯೆಗಳು ಅದು ಒಳ್ಳೆಯದಾಗಿದೆ. ಓಕೆ, ನಾವು ಬೆಳಕಿನ ದೇವರಿಗೆ ಬೆಳಕಿನ ಮಕ್ಕಳಾಗಿ ನಾವು ಹುಟ್ಟಿದವರಾದ ಕಾರಣ ನಾವು ಬೆಳಕಿನಲ್ಲಿ ನಡೆಯುವರಾಗಿದೆ. The Bible ಹೇಳ್ತದೆ, 2ನೇ ಅಧ್ಯಾಯ 8ನೇ ವಚನ, ಯೋಹಾನ ಪತ್ರಿಕೆಯಲ್ಲಿ 2 ಚಾಪ್ಟರ್ 8 ವರ್ಸಲ್ಲಿ ಹೇಳ್ತದೆ, 7ನೇ ವಚನ ಇದು ಓದ್ತೇನೆ. ಪ್ರಿಯರೇ, ನಾನು ನಿಮಗೆ ಬರೆಯುವುದು ಹೊಸ ಅಪ್ಪಣೆಯಲ್ಲ, ಮೊದಲಿಂದಲೂ ನಿಮಗಿದ್ದ ಹಳೆಯ ಅಪ್ಪಣೆಯಾಗಿದೆ. ಈ ಹಳೆಯ ಅಪ್ಪಣೆಯು ನೀವು ಕೇಳಿದ ವಾಕ್ಯವೇ. ಆದರೂ ನಾನು ನಿಮಗೆ ಬರೆಯುವುದು ಹೊಸ ಅಪ್ಪಣೆ, ಇದು ಆತನಲ್ಲಿಯೂ ನಿಮ್ಮಲ್ಲಿಯೂ ಸತ್ಯವಾಗಿದೆ. ಹೇಗೆಂದರೆ ಕತ್ತಲೆಯು ಕಳೆದು ಹೋಗುತ್ತದೆ, ನಿಜವಾದ ಬೆಳಕು ಈಗ ಪ್ರಕಾಶಿಸುತ್ತಲಿದೆ. ಬೆಳಕಿನಲ್ಲಿ ಇದ್ದೇನೆಂದು ಹೇಳಿಕೊಂಡು ತನ್ನ ಸಹೋದರನನ್ನು ದ್ವೇಷಿಸುವವನು ಈವರೆಗೂ ಕತ್ತಲೆಯಲ್ಲಿದ್ದಾನೆ. ಬೆಳಕಿನಲ್ಲಿ ಇದ್ದೇನಂತ ಹೇಳಿಕೊಂಡು ತನ್ನ ಸಹೋದರನನ್ನು ದ್ವೇಷಿಸುವವನು ಅವನು ಈವರೆಗೂ ಕತ್ತಲೆಯಲ್ಲಿ ಇದ್ದಾನೆ. ತನ್ನ ಸಹೋದರನು ಪ್ರೀತಿಸುವವನು ಬೆಳಕಿನಲ್ಲಿ ನೆಲೆಗೊಂಡಿದ್ದಾನೆ, ಅಂದರೆ ಕ್ರಿಸ್ತನಲ್ಲಿ ನೆಲೆಗೊಂಡಿದ್ದಾನೆ, ಮತ್ತು ಅವನಲ್ಲಿ ವಿಘ್ನಕರವಾದ್ದು ಏನೂ ಇಲ್ಲ. 11ನೇ ವಚನ, ತನ್ನ ಸಹೋದರನು ದ್ವೇಷಿಸುವವನು ಕತ್ತಲೆಯಲ್ಲಿದ್ದಾನೆ, ಕತ್ತಲೆಯಲ್ಲಿ ನಡ್ಕೊಳ್ಳುತ್ತಾನೆ, ಕತ್ತಲೆಯು ಅವನ ಕಣ್ಣುಗಳನ್ನು ಕಾಣದಾಗೆ ಮಾಡಿದ್ದರಿಂದ ತಾನು ಎಲ್ಲಿ ಹೋಗುತ್ತಾನೋ ಅವನಿಗೆ ತಿಳಿಯದು. ಪ್ರಿಯರೇ, ಬಾರ್ನ್ ಅಗೇನ್ ಆದ ನಂತರ ನಮ್ಮ ಕಣ್ಣುಗಳು ತೆರೆಯಲ್ಪಟ್ಟಿದೆ. ಈಗ ಕ್ರಿಸ್ತನು ನಮ್ಮನ್ನು ಪ್ರೀತಿ ಮಾಡಿದಂತೆ ನಾವೊಬ್ಬರನ್ನೊಬ್ಬರು ಪ್ರೀತಿ ಮಾಡುವ ಹಂಗಿನಲ್ಲಿದ್ದೇವೆ. The greatest victory in Christian life is walking in love. ಪ್ರೀತಿಯಲ್ಲಿ ನಡೆಯುವಂಥದ್ದು. ಓಕೆ, ಪ್ರೀತಿಯಲ್ಲಿ ನಡೆಯುವಂಥದ್ದು ಅದು ಕ್ರಿಸ್ತಿಯ ಜೀವಿತದ ದೊಡ್ಡ ಜಯವಾಗಿದೆ. ಒಬ್ಬನಲ್ಲಿ ಎಷ್ಟೇ ಪವಿತ್ರಾತ್ಮನ ವರಗಳಿರ್ಬೋದು, ಪವಿತ್ರಾತ್ಮನ ಅಭಿಷೇಕ ಇರ್ಬೋದು, ಬಟ್ ಪ್ರೀತಿಯಲ್ಲಿ ನಡೆಯುವಂಥದ್ದು ಅದು ನಿಮ್ಮ ಆತ್ಮಿಕ ಕಣ್ಣುಗಳನ್ನು ಕಂಗೊಳಿಸುವಂತೆ ಮಾಡುತ್ತದೆ, ಆತ್ಮಿಕ ಕಣ್ಣುಗಳನ್ನು ಬೆಳಗಿಸುವಂತೆ ಮಾಡುತ್ತದೆ. ಓಕೆ, ಬೆಳಕಿನ ಫಲ ಉಪಕಾರದಲ್ಲಿ ಕಾಣಲ್ಪಡುತ್ತದೆ ಅಂತ ಬೈಬಲ್ ಹೇಳ್ತದೆ. ಅದರಿಂದ ಬೈಬಲ್ ಹೇಳ್ತದೆ, ಏಳು, ಪ್ರಕಾಶಿಸು, ನಿನಗೆ ಬೆಳಕು ಬಂತು.
ಯಾಕಂದರೆ ನಾವು ಜೀವ ಕೊಡುವ ಬೆಳಕನ್ನು ಹೊಂದಿದವರಾಗಿದ್ದೇವೆ. ಓಕೆ, ನಾವು ಜೀವ ಕೊಡುವ ಬೆಳಕನ್ನು ಹೊಂದಿದವರಾಗಿದೆ. ಈಗ ನಾವು ಲೋಕದಲ್ಲಿ ಇದ್ದೇವೆ. ನಮ್ಮ ಬೆಳಕು ಮನುಷ್ಯರ ಮುಂದೆ ಪ್ರಕಾಶಿಸಬೇಕಾಗಿದೆ. ಈ ಕತ್ತಲೆಯ ಲೋಕದಲ್ಲಿ ನಾವು ಬೆಳಕಾಗಿದ್ದೇವೆ. ಪ್ರೇರೆ, ದ್ವೇಷ, ಮತ್ಸರ, ಹೊಟ್ಟೆಗಿಚ್ಚು, ಕಹಿಭಾವನೆ ಇದು ಕತ್ತಲೆ ಆಗಿದೆ. ಒಂದು ವೇಳೆ ಅದನ್ನು ನಾವು ಅದರೊಟ್ಟಿಗೆ ನಾವು ಒಪ್ಪಿದರೆ ಆ ಸಂಗತಿಗಳು ನಮ್ಮ ಆತ್ಮದ ಮೇಲೆ ಯುದ್ಧ ಮಾಡಿ ಆಕ್ರಮಣ ನಮ್ಮನ್ನು ಮಾಡುತ್ತವೆ. ಒಂದು ವೇಳೆ ನಾವು ಆತ್ಮದಲ್ಲಿ ಎದ್ದು ಪ್ರೀತಿಯ ಗುಣಗಳಲ್ಲಿ ನಾವು ಏಳುವುದಾದರೆ ನಾವು ಇವುಗಳ ಮೇಲೆ ದೊರೆತನ ಮಾಡುತ್ತೇವೆ, ಇವುಗಳ ಮೇಲೆ ನಾವು ಆಡಳಿತ ಮಾಡುತ್ತೇವೆ. ಬಿಟರ್ನೆಸ್ನ ಮೇಲೆ, ಕಹಿ ಭಾವನೆ ಮೇಲೆ, ದ್ವೇಷದ ಮೇಲೆ. ಒಬ್ಬನಿಗೆ ದ್ವೇಷಿಸಲಿಕ್ಕೆ 1000 ಕಾರಣಗಳಿದ್ದರೂ ನಾವು ಕ್ಷಮಿಸುವ ಹಂಗಿನಲ್ಲಿದ್ದೇವೆ. ಸಾವಿರಾರು ಕಾರಣಗಳೇ ಇರಬಹುದು. ತಪ್ಪು ಹೊರಿಸಲಿಕ್ಕೆ ಕಾರಣವಿದ್ದರೂ ತಪ್ಪು ಹೊರಿಸದೆ ಕ್ಷಮಿಸಿರಿ ಅಂತ ವಾಕ್ಯ ಹೇಳ್ತದೆ. ಓಕೆ, ನಾವು ಕ್ಷಮಿಸುವರಾಗಿದ್ದೇವೆ, ನಾವು ಕ್ಷಮಾಪಣೆಯಲ್ಲಿ ನಡೆಯುವರಾಗಿದ್ದೇವೆ. ಕ್ಷಮಾಪಣೆಯಲ್ಲಿ ನಡೆಯುವ ಆತನು ದೇವರು ಅವನಿಗೆ ಇಟ್ಟಂಥ ದರ್ಶನದಲ್ಲಿ ಆತನು ನಡೆಯುತ್ತಾನೆ. ಒಂದು ವೇಳೆ ಒಬ್ಬನ ಹತ್ರ ವರಗಳಿದೆ, ಆತನು ದ್ವೇಷದಲ್ಲಿದ್ದಾನೆ, ಒಬ್ಬನ ವಿಷಯದಲ್ಲಿ ಕಹಿ ಭಾವನೆಯಲ್ಲಿದ್ದಾನೆ ಅಂದರೆ ಅರ್ಥ ಆತನು ಕತ್ತಲೆಯಲ್ಲಿ ನಡೀತಾನೆ. ಕತ್ತಲೆಯು ಅವನ ಕಣ್ಣುಗಳನ್ನು ಕುರುಡು ಮಾಡುತ್ತವೆ. ಒಂದು ಕೋಣೆಯೊಳಗೆ ನಿಮ್ಮ ಎಲ್ಲ ಸಂಗತಿಗಳಿವೆ, ನಿಮಗೆ ಬೇಕಾದನ್ನು ಒಬ್ಬನು ಇಟ್ಟಿದ್ದಾನೆ, ಆ ಕೋಣೆಯಲ್ಲಿ ನಿಮ್ಮನ್ನು ಹಾಕಿದ್ದಾನೆ. ಬಟ್ ಆ ಕೋಣೆಯಲ್ಲಿ ಲೈಟ್ ಇಲ್ಲ ಅಂತ ಹೇಳಿದರೆ ಯಾವ ಸಂಗತಿಯು ನಿಮಗೆ ಅನುಭವಿಸಲಿಕ್ಕೆ ಆಗುವುದಿಲ್ಲ. ಮತ್ತು ಕತ್ತಲೆಯ ಸ್ಥಳದಲ್ಲಿ ನೀವು ಎಲ್ಲಿ ಹೋಗ್ತೀರಂತ ನಿಮಗೆ ಗೊತ್ತಾಗುವುದಿಲ್ಲ. ನಿಮಗೆ ಡೈರೆಕ್ಷನ್, ನೀವು ಉತ್ತರಕ್ಕೆ ಹೋಗ್ತೀರಾ, ಪಶ್ಚಿಮಕ್ಕೆ ಹೋಗ್ತೀರಾ, ಪೂರ್ವ ದಕ್ಷಿಣಕ್ಕೆ ಹೋಗ್ತೀರಾ ಗೊತ್ತಾಗುವುದಿಲ್ಲ. ಪೂರ್ವಕ್ಕೆ ಹೋಗ್ತೀರಾ, ಪಶ್ಚಿಮಕ್ಕೆ ಹೋಗ್ತೀರಾ, ಉತ್ತರಕ್ಕೆ ಹೋಗ್ತೀರಾ, ದಕ್ಷಿಣಕ್ಕೆ ಗೊತ್ತಾಗುವುದಿಲ್ಲ. ಯಾಕಂದರೆ ನಿಮಗೆ ಡೈರೆಕ್ಷನ್ ಕಳಕೊಳ್ತೀರಿ. ದೇವರು ಪ್ರತಿಯೊಬ್ಬ ಬಾರ್ನ್ ಅಗೇನ್ ಆದ ವ್ಯಕ್ತಿಗೆ ಒಂದು ಡೆಸ್ಟಿನಿ ಇಟ್ಟಿದ್ದಾನೆ, ಡೈರೆಕ್ಷನ್ ಇಟ್ಟಿದ್ದಾನೆ. We need to move forward. ನಾವು ಮುಂದೆ ಹೋಗಬೇಕೆಂದು ದೇವರು ನಮ್ಮನ್ನು ಕರೆದಿದ್ದಾನೆ. ಪ್ರೇರೆ, the greatest victory in Christian life, walking in love. Walking in love, ಪ್ರೀತಿಯಲ್ಲಿ ನಡೆಯುವಂಥದ್ದು. ಪ್ರೀತಿಯಲ್ಲಿ ನಡೆಯುವಂಥದ್ದೇ ನಿಮ್ಮ ಬೆಳಕು ಮನುಷ್ಯರ ಮುಂದೆ ಅದು ಪ್ರಕಾಶಿಸ್ತದೆ. ಓಕೆ, ಇಲ್ಲಿ ಬೈಬಲ್ ಹೇಳ್ತದೆ, ದೇವರ ವಾಕ್ಯ ಹೇಳ್ತದೆ, ದೇವರು ಕೂಡ ಬೆಳಕಾಗಿದ್ದಾನೆ. ಓಕೆ, 1ನೇ ಅಧ್ಯಾಯ 5ನೇ ವಚನ, ಯೋಹಾನ ಪತ್ರಿಕೆ 1ನೇ ಪತ್ರಿಕೆ 1ನೇ ಅಧ್ಯಾಯ 5ನೇ ವಚನದಲ್ಲಿ ಹೇಳ್ತದೆ, ನಾವು ಆತನಿಂದ ಕೇಳಿ ನಿಮಗೆ ತಿಳಿಸುವ ವಾರ್ತೆ ಯಾವುದೆಂದರೆ ದೇವರು ಬೆಳಕಾಗಿದ್ದಾನೆ ಮತ್ತು ಆತನಲ್ಲಿ ಎಷ್ಟು ಮಾತ್ರವೂ ಕತ್ತಲೆ ಇಲ್ಲ ಎಂಬುದೇ. ಬೈಬಲ್ ಹೇಳ್ತದೆ ದೇವರು ಬೆಳಕಾಗಿದ್ದಾನೆ, God is light. ಅದಕ್ಕೋಸ್ಕರ ದೇವರು ಏನಾಗಿದ್ದಾನೆ ಅದನ್ನು ದೇವರು ಮಾತಾಡಿದ. ಆದಿಕಾಂಡದಲ್ಲಿ ನಾವು ನೋಡ್ತೇವೆ, ದೇವರು ಆಕಾಶವನ್ನು ಭೂಮಿಯನ್ನು ಉಂಟು ಮಾಡಿದನು. ಭೂಮಿಯು ಬರಿದಾಗಿತ್ತು, ಕ್ರಮವಿಲ್ಲದೆ ಇತ್ತು, ಆದಿಸಾಗರದ ಮೇಲೆ ಕತ್ತಲೆ ಇತ್ತು, ಜಲ ಸಮೂಹಗಳ ಮೇಲೆ ದೇವರ ಆತ್ಮನು ಚಲಿಸ್ತಾ ಇದ್ದ. 1 chapter 2 verse.
The Bible ಹೇಳ್ತದೆ, ದೇವರ ವಾಕ್ಯ ಹೇಳ್ತದೆ, ಆಗ ದೇವರು ಬೆಳಕಾಗಲಿ ಎಂದು ಹೇಳಿದನು, ಬೆಳಕಾಯಿತು. ದೇವರ ಬೆಳಕನ್ನು ಒಳ್ಳೆಯದೆಂದು ನೋಡಿದನು. ದೇವರು ನೋಡಿ ಮಾತಾಡಿದಲ್ಲ, ನಂಬಿ ಮಾತಾಡಿದ್ದು. ದೇವರು ಬೆಳಕಾಗಿದ್ದಾನೆ, ಆತನು ಏನಾಗಿದ್ದಾನೆ ಅದನ್ನು ಮಾತಾಡಿದ್ದು. ಪ್ರಿಯರೇ, ನೀವು ಒಳಗೆ ಕ್ರಿಸ್ತನಲ್ಲಿ ಏನಾಗಿದ್ದೀರಿ ಅದನ್ನು ಮಾತಾಡೋದಂದರೆ ನೀವು ಬೆಳಕಾಗಿ ಪ್ರಕಾಶಿಸುವಂಥದ್ದು. ಅದಕ್ಕೆ ಬೈಬಲ್ ಹೇಳ್ತದೆ, ಏಳು ಪ್ರಕಾಶಿಸು, ನಿನಗೆ ಬೆಳಕು ಬಂತು. ಓಕೆ, ನೀವು ಎವ್ರಿ ಟೈಮ್ ನೀವು ಮಾತುಗಳ ಮೂಲಕ ನೀವು ಪ್ರಕಾಶಿಸ್ತೀರಿ. Your words are your expression. ನಿಮ್ಮ ಮಾತುಗಳು ನಿಮ್ಮನ್ನು ನೀನು ಪ್ರಕಟಿಸ್ತೀನಿ, ನೀನು ಯಾರಂತ, ನೀನು ಆತ್ಮಿಕವಾಗಿ ಯಾರಾಗಿದ್ದಿ ಕ್ರಿಸ್ತನಲ್ಲಿ ಅಂತ ಗೊತ್ತಾಗಬೇಕಾದ್ರೆ you must express yourself, you must speak yourself. ನಿನ್ನಷ್ಟಕ್ಕೆ ನೀನು ಮಾತಾಡಬೇಕು. ನೀನು ಮಾತಾಡಿದಾಗ ನಿನ್ನ ಆಂತರ್ಯದ ಮನುಷ್ಯನು ಹೊರಗಿನ ಮನುಷ್ಯನ ಮೇಲೆ ಆತನು ಡೊಮಿನೇಟ್ ಮಾಡ್ತಾನೆ, ಆತನು ಆಡಳಿತ ಮಾಡ್ತಾನೆ. ನಿಮ್ಮ ಒಳಗಿನ ಮನುಷ್ಯನು ಆತನು ಕ್ರಿಸ್ತನಲ್ಲಿ ಹೊಸದಾಗಿ ಹುಟ್ಟಿದ್ದಾನೆ. ನಿಮ್ಮ ಒಳಗಿನ ಮನುಷ್ಯನು ಬೆಳಕಿನ ದೇವರಿಗೆ ಬೆಳಕಿನ ಮಗನಾಗಿ ಹುಟ್ಟಿದ್ದಾನೆ. You are the light of the world. ನೀನೇ ಆ ಬೆಳಕಾಗಿದ್ದಿ. ನೀನು ಜೀವ ಕೊಡುವ ಬೆಳಕನ್ನು ನೀನು ಹೊಂದಿದ್ದಿ. ನೀನು ಎಲ್ಲಿ ಹೋಗುತ್ತೀಯೋ ನಿನ್ನ ಬೆಳಕು ಮನುಷ್ಯರ ಮುಂದೆ ಅದು ಪ್ರಕಾಶಿಸ್ತದೆ. ನಿನ್ನ ಬೆಳಕು ಮನುಷ್ಯರ ಮುಂದೆ ಪ್ರಕಾಶಿಸಿದಾಗ the Bible ಹೇಳ್ತದೆ, ಅವರು ನಿನ್ನನ್ನು ಕೊಂಡಾಡ್ತಾರಂತ ಹೇಳಲಿಲ್ಲ, ಪರಲೋಕದ ತಂದೆಯನ್ನು ಕೊಂಡಾಡುತ್ತಾರೆ. ಓದಿರಾ? ಬೇಕಾದ್ರೆ ನಾವು ಓದುವ ಮ್ಯಾಥ್ಯೂ ಚಾಪ್ಟರ್, ಮತ್ತಾಯನ ಬರೆದ ಸುವಾರ್ತೆಯಲ್ಲಿ 5ನೇ ಅಧ್ಯಾಯದಲ್ಲಿ ಓದಿದರೆ ನಮಗೆ ಸಿಗ್ತದೆ 16ನೇ ವಚನ. ಅದರಂತೆ ನಿಮ್ಮ ಬೆಳಕು ಜನರ ಮುಂದೆ ಪ್ರಕಾಶಿಸಲಿ, ಹೀಗಾದರೆ ಅವರು ನಿಮ್ಮ ಒಳ್ಳೆಯ ಕ್ರಿಯೆಗಳನ್ನು ನೋಡಿ ಪರಲೋಕದಲ್ಲಿರುವ ನಿಮ್ಮ ತಂದೆಯನ್ನು ಕೊಂಡಾಡುವರು. ಬೈಬಲ್ ಹೇಳ್ತದೆ ಹೀಗೆಲ್ಲ ನಿಮ್ಮ ಬೆಳಕು ಜನರ ಮುಂದೆ ಪ್ರಕಾಶಿಸಲಿ. ನಿಮ್ಮ ಬೆಳಕು ನಿಮ್ಮ ಬಾಸಿನ ಮುಂದೆ ಪ್ರಕಾಶಿಸಲಿ, ನಿಮ್ಮ ಹೆಂಡತಿಯ ಮುಂದೆ ಪ್ರಕಾಶಿಸಲಿ, ಅಥವಾ ದೊಡ್ಡ ದೊಡ್ಡ ಅರಸರುಗಳ ಮುಂದೆ, ಅಧಿಕಾರಿಗಳ ಮುಂದೆ ಪ್ರಕಾಶಿಸ ಅಂತ ಹೇಳಿಲ್ಲ. ಅವರೆಲ್ಲರೂ ಮನುಷ್ಯರು. ಯೇಸು ಸ್ವಾಮಿ ಹೇಳಿದ, ನಿಮ್ಮ ಬೆಳಕು ಜನರು ಅಂದರೆ ಸಾಮಾನ್ಯ ಮನುಷ್ಯರ ಮುಂದೆ ಪ್ರಕಾಶಿಸಲಿ. ಅವರು ನಿಮ್ಮ ಒಳ್ಳೆಯ ಆ್ಯಕ್ಷನ್, ಒಳ್ಳೆಯ ಕ್ರಿಯೆಗಳನ್ನು ನೋಡಿ ನಿಮ್ಮನ್ನು ಕೊಂಡಾಡ್ತಾರೆ ಅಂತ ಹೇಳಿದಿಲ್ಲ, ಪರಲೋಕದ ತಂದೆಯನ್ನು ಅವರು ಕೊಂಡಾಡುತ್ತಾರೆ. You are representing, ನೀವು ದೇವರನ್ನು ಪ್ರತಿನಿಧಿಸ್ತೀರಿ, ನೀವು ದೇವರ ಪ್ರೀತಿಯನ್ನು ಪ್ರತಿನಿಧಿಸ್ತೀರಿ. ಅದಕ್ಕೋಸ್ಕರ ನಾನು ನಿಮ್ಗೆ ಎನ್ಕರೇಜ್ ಮಾಡ್ತೇನೆ, ನಿಮ್ಮ ಬೆಳಕು ಮನುಷ್ಯರ ಮುಂದೆ ಪ್ರಕಾಶಿಸಲಿ. ದೇವರು ನಿಮ್ಮನ್ನು ಎಲ್ಲಿ ಇಟ್ಟಿದ್ದಾನೋ ಅಲ್ಲಿ ನಿಮ್ಮನ್ನು ಬೆಳಕಾಗಿಟ್ಟಿದ್ದಾನೆ. ಪಾಸ್ಟರ್, ನಾನು ಈ ಹೋಗುವಂಥ ಕಂಪನಿಯಲ್ಲಿ ಎಲ್ಲರೂ ಅನ್ಬಿಲೀವರ್ಗಳು. No problem, no problem. ಅನ್ಬಿಲೀವರ್ಗಳಿಗೆ ಕತ್ತಲೆ ಅಂತ ಹೇಳ್ತದೆ, ಬಿಲೀವರ್ಗಳು ಬೆಳಕಂತ ಕರೀತದೆ. ಅದಕ್ಕೆ ಬೈಬಲ್ ಹೇಳ್ತದೆ, ಒಂದು ಕಾಲದಲ್ಲಿ ನಾವು ಅನ್ಬಿಲೀವರ್ ಅಂದರೆ ಅವಿಶ್ವಾಸಿಗಳಂದರೆ ಕತ್ತಲೆ ಆಗಿದ್ದೆವು, ಈಗ ಕ್ರಿಸ್ತನಲ್ಲಿ ಇದ್ದು ನಾವು ಬೆಳಕಾಗಿದ್ದೆವು. ಅದರರ್ಥ light is greater than darkness.
ನಿನ್ನನ್ನು ದೇವರು ಇಟ್ಟಿದ್ದಾನೆ ಅವರೊಟ್ಟಿಗೆ ಕತ್ತಲೆ ಆಗಲಿಕ್ಕೆಲ್ಲ, ಅವರ ಮಧ್ಯದಲ್ಲಿ ಬೆಳಕಾಗಲಿಕ್ಕೆ. ಎಲ್ಲ ಜನರು ರಾಂಗ್ ಡೈರೆಕ್ಷನ್ಲಿ ಹೋಗುವಾಗ, ನೀನೊಂದು ರೈಟ್ ಡೈರೆಕ್ಷನ್ಲಿ ಹೋಗುವಾಗ ಜನರಿಗೆ ನೀನು ಬೆಳಕಾಗುತ್ತಿ. ಎಲ್ಲರೂ ಸುಳ್ಳು ಹೇಳುವಾಗ, ಮೋಸ ಮಾಡುವಾಗ ನೀನು ಅಲ್ಲಿ ಯಥಾರ್ಥವಾಗಿ ಕೆಲಸ ಮಾಡುತ್ತಿ. ಎಲ್ಲರೂ ಬಾಸ್ ನೋಡಿದರೆ ಮಾತ್ರ ಕೆಲಸ ಮಾಡುವಾಗ, ನೋಡದ ಇದ್ದ ಸಂದರ್ಭದಲ್ಲಿ ಅವರು ಕೆಲಸ ಮಾಡುವುದಿಲ್ಲ. ಬಟ್ ನೀನು ನಿನ್ನ ಬಾಸ್ ನೋಡುವಾಗಲೂ ನೋಡದೆ ಇದ್ದ ಸಂದರ್ಭದಲ್ಲೂ ನೀನು ಕೆಲಸ ಮಾಡ್ತಾ ಇದ್ದೀಯ. ಯಾಕಂತ ಹೇಳಿದ್ರೆ ನಿನಗೊಬ್ಬ ಯಜಮಾನಿದ್ದಾನೆ, ಅವನು ನೋಡ್ತಾನೆ ಎಂಬ ಗ್ರಹಿಕೆಯಿಂದ, ಅವನ ಭಯದಿಂದ, ಆತನ ಭಕ್ತಿಯಿಂದ ನೀನು ನೋಡದೆ ಇದ್ದ ಸಂದರ್ಭದಲ್ಲಿಯೂ ಕೆಲಸ ಮಾಡ್ತಿ. ಆಗ ನೀನು ಅಲ್ಲಿ ಅವರಿಗೆ ಬೆಳಕಾದಿ. ಎಲ್ಲರೂ ಶರಾಬು ಕುಡಿಯುತ್ತಿರುವಾಗ, ಮತ್ತರಾಗುವಾಗ ನೀನು ಅವರ ಮಧ್ಯದಲ್ಲಿ ಇದ್ದುಕೊಂಡು ನೀನು ಕುಡಿಯದೆ ನಿನ್ನನ್ನು ಸಪ್ರೇಟ್ ಮಾಡಿಕೊಂಡು ಇರುವಂಥದ್ದು, ನೀನು ಅಲ್ಲಿ ಬೆಳಕಾಗಿದ್ದಿ. ಎಲ್ಲರೂ ಲಂಚ ತೆಗೆದುಕೊಳ್ಳುವಾಗ ನೀನು ಅವರ ಮಧ್ಯದಲ್ಲಿ ಲಂಚ ತೆಗೆದುಕೊಳ್ಳದೆ ಇದ್ದ ಕಾರಣ ನೀನು ಅವರಿಗೆ ಬೆಳಕಾಗಿದ್ದಿ. ಈ ವ್ಯಕ್ತಿಯಲ್ಲಿ ಏನೋ ಒಂದು ವ್ಯತ್ಯಾಸ ನಾವು ಕಾಣ್ತಾ ಇದ್ದೀವಿ. ಈ ವ್ಯಕ್ತಿಯ ಮಾತುಗಳು ಡಿಫ್ರೆಂಟ್, ಈ ವ್ಯಕ್ತಿಯ ನೋಟ ಡಿಫ್ರೆಂಟ್. ಸಿ, ನೀವು ಜನರು ಪ್ರಿಯರೇ, ನೀವು ಸಾರಬೇಕಾಗಿಲ್ಲ, ನೀನೇ ಒಂದು ಸುವಾರ್ತೆಯಾಗಿದೆ. You are the sign and wonder for them. You are the sign. ದೇವರು ನಿನ್ನನ್ನು ಅವರಿಗೆ ಡೈರೆಕ್ಷನ್ ಆಗಿಟ್ಟಿದ್ದಾನೆ, ನಿನ್ನನ್ನು ದೇವರು ಬೆಳಕನ್ನಾಗಿಟ್ಟಿದ್ದಾನೆ, ನಿನ್ನನ್ನು ದೇವರು ಸೊಲ್ಯೂಷನ್ ಮೇಕರ್ ಆಗಿ ಇಟ್ಟಿದ್ದಾನೆ. Praise God. ನೀನು ಅಲ್ಲಿ ಬದುಕಬಹುದು, ನೀನು ಅಲ್ಲಿ ಬೆಳಕಾಗಿ ಪ್ರಕಾಶಿಸಬಹುದು. ಅದಕ್ಕೋಸ್ಕರ ದೇವರು ನಿನ್ನನ್ನು ಕರೆದಿದ್ದಾನೆ. ಪ್ರಿಯರೇ, ನಾವು ಲೋಕಕ್ಕೆ ಕ್ರಿಸ್ತನಲ್ಲಿ ಬೆಳಕಾಗಿದ್ದೇವೆ. ಯೇಸು ಹೇಳಿದ, ನಾನು ಲೋಕದಲ್ಲಿರುವಾಗ ನಾನು ಲೋಕಕ್ಕೆ ಬೆಳಕು. ನನ್ನನ್ನು ಅನುಸರಿಸುವವನು ಕತ್ತಲೆಯಲ್ಲಿ ನಡೆಯದೆ, ಸಮಸ್ಯೆಗಳಲ್ಲಿ, ಪ್ರಾಬ್ಲಮ್ಗಳಲ್ಲಿ, ತೊಂದರೆಯಲ್ಲಿ ನಡೆಯದೆ ಆತನು ಜೀವ ಕೊಡುವ ಬೆಳಕನ್ನು ಹೊಂದಿದವನಾಗಿದೆ. ಜೀವ ಕೊಡುವ ಬೆಳಕನ್ನು ಅವನು ಹೊಂದಿದ್ದಾನೆ. We have received the life giving light. Okay, ಆ ಬೆಳಕನ್ನು ನಾವು ಹೊಂದಿದವರಾಗಿದ್ದೇವೆ. ನಮ್ಮ ಮೂಲಕ ಅನೇಕರು ಬೆಳಕನ್ನು ಹೊಂದುತ್ತಾರೆ, ನಮ್ಮ ಮೂಲಕ ಅನೇಕರು ರಕ್ಷಣೆ ಹೊಂದುತ್ತಾರೆ. ಪ್ರಿಯ, ಎಲ್ಲಿಂದ ನೀವು ವೀಕ್ಷಿಸ್ತಾ ಇದ್ದೀರಿ? ಅದನ್ನು ಕೇವಲವಾಗಿ ತೆಗೆದುಕೊಳ್ಬೇಡ್ರಿ, ಸೀರಿಯಸ್ ಆಗಿ ತೆಗೆದುಕೊಳ್ಳ್ರಿ. ನಿಮ್ಮ ಬಗ್ಗೆ ಮಾತಾಡಲ್ಪಟ್ಟಿದೆ. ನೀವು ಈಗ ಕ್ರಿಸ್ತನಲ್ಲಿ ಬೆಳಕು ಆಗುತ್ತೀರಿ ಅಲ್ಲ, ಬೆಳಕು ಆಗಿದ್ದೀರಿ. ಈಗ ನಿಮ್ಮ ಬೆಳಕು, ಬೆಳಕಿನ ಗುಣಗಳು ಏನು ಅಲ್ಲಿ ಬರೆಯಲ್ಪಟ್ಟಿದೆ. ಬೆಳಕಿನ ಗುಣಗಳು ಏನು ಅಂತ ಎಫೆಸಿಯರಿಗೆ ಬರೆದ ಪತ್ರಿಕೆಯಲ್ಲಿ ಬರೆಯಲ್ಪಟ್ಟಿದೆ. ನಾನು ನಿಮಗೋಸ್ಕರ ಓದ್ತೇನೆ. 5 ಚಾಪ್ಟರ್. ನೀವು ಹಿಂದಿನ ಕಾಲದಲ್ಲಿ ಕತ್ತಲೆಯಾಗಿದ್ದೀರಿ. 5 chapter 8 verse.
ಆದರೆ ಈಗ ನೀವು ಕ್ರಿಸ್ತನಲ್ಲಿದ್ದು ಬೆಳಕಾಗಿದ್ದೀರಿ. 9ನೇ ವಚನ ಹೇಳ್ತದೆ, ಬೆಳಕಿನವರಂತೆ ನಡೆದುಕೊಳ್ಳಿರಿ. ಬೆಳಕಿನ ಫಲವು ಉಪಕಾರದಲ್ಲಿಯೂ ನೀತಿಯಲ್ಲಿಯೂ ಸತ್ಯದಲ್ಲಿಯೂ ಕಾಣಿಸಿಕೊಳ್ಳುತ್ತದೆ. ಕರ್ತನಿಗೆ ಮೆಚ್ಚುಗೆಯಾದದ್ದು ಏನೆಂಬುದನ್ನು ಪರಿಶೋಧಿಸಿ ತಿಳುಕೊಳ್ಳಿರಿ. ಕತ್ತಲೆಗೆ ಸಂಬಂಧವಾದ ಕೃತ್ಯಗಳಿಂದ ಯಾವ ಪ್ರಯೋಜನವೂ ಬರಲಾರದು. ಅವುಗಳಲ್ಲಿ ಪಾಲುಗಾರರಾಗದೆ ಅವುಗಳನ್ನು ಬಯಲಿಗೆ ತಂದು ಖಂಡಿಸಿರಿ. ಅವುಗಳೊಟ್ಟಿಗೆ ನೀವು ಪಾಲುಗಾರರಾಗದೆ, ಅವರೊಟ್ಟಿಗೆ ನೀವು ಫೆಲೋಶಿಪ್ ಮಾಡದೆ, ಅವನ್ನು ಬಯಲಿಗೆ ತಂದು ಖಂಡಿಸಿರಿ ಅಂತ ಬೈಬಲ್ ಹೇಳ್ತದೆ. ಓಕೆ, ಆ ಜನರು ರಹಸ್ಯವಾಗಿ ನಡೆಸುವ ಕೆಲಸಗಳನ್ನು ಕುರಿತು ಮಾತಾಡುವುದಾದರೂ ನಾಚಿಕಾರಣವಾಗಿದೆ. ಬೆಳಕಿನಿಂದ ಎಲ್ಲ ಕೃತ್ಯಗಳ ನಿಜಗುಣ ತೋರಿ ಬರುತ್ತದೆ. ಆದ್ದರಿಂದ ಕೆಟ್ಟದು ಕೆಟ್ಟದೇ ಎಂದು ಕಾಣಿಸುವುದು, ಪ್ರಕಟವಾಗಿರುವುದೆಲ್ಲ ಬೆಳಕಿಗೆ ಸಂಬಂಧವಾದುದು. ಅಲ್ಲಿ ಪುನಃ ಅಲ್ಲಿ 14ನೇ ವಚನ ಹೇಳ್ತದೆ, ಆದ್ದರಿಂದ ನಿದ್ರೆ ಮಾಡುವವನೇ, ಅಂದರೆ ಬಾರ್ನ್ ಅಗೇನ್ ಆದವನು, ಅವನು ಜೀವವಾಗಿದ್ದಾನೆ, ಬಟ್ ನಿದ್ರೆ ಮಾಡುವವನು, ಎಚ್ಚರವಾಗು, ಸತ್ತವರನ್ನು ಬಿಟ್ಟು ಏಳು, ಕ್ರಿಸ್ತ ನಿನಗೆ ಪ್ರಕಾಶ ಕೊಡೋನು ಎಂದು ಹೇಳಿ ಅದೇ. ನಿದ್ರೆ ಮಾಡುವವನು ಯಾರು? ನಿದ್ರೆ ಮಾಡುವವನು ಬಾರ್ನ್ ಅಗೇನ್ ಆದವನು. ಆತನು ಆತ್ಮಿಕವಾಗಿ ನಂಬಿಕೆಯ ಜೀವಿತವನ್ನು ಅನುಸರಿಸದವನು. ಓಕೆ, ಸತ್ತವರು ಯಾರು? ಬಾರ್ನ್ ಅಗೇನ್ ಆಗದವರು, ಅವರು ಸತ್ತವರು. ಅಂದರೆ ಅವರಿಗೂ ಅವರು ಸುಳ್ಳು ಹೇಳ್ತಾರೆ, ನೀನು ಸುಳ್ಳು ಹೇಳ್ತಿ. ಅವರು ಮೋಸ ಮಾಡ್ತಾರೆ, ನೀನು ಮೋಸ ಮಾಡ್ತಿ. ಅವರು ವ್ಯಭಿಚಾರ ಮಾಡ್ತಾರೆ, ನೀನು ವ್ಯಭಿಚಾರ. ಅವರಿಗೂ ಸಾಲ, ನಿನಗೂ ಸಾಲ. ಅವರಿಗೂ ಕಾಯಿಲೆ, ನಿನಗೂ ಕಾಯಿಲೆ. ಅವರು ಲಂಚ ತಗೊಳ್ತಾರೆ, ನೀನು ಲಂಚ ತಗೊಳ್ತಿ. ಅವರು ಬಾಸ್ ನೋಡುವಾಗ ಮಾತ್ರ ಕೆಲಸ ಮಾಡ್ತಾರೆ, ನೀನು ಕೂಡ ನೋಡುವಾಗ ಮಾತ್ರ ಕೆಲಸ ಮಾಡ್ತಿ. ಹಾಗಾದ್ರೆ ಏನು ವ್ಯತ್ಯಾಸ ಆಯಿತು ಅಲ್ಲಿ? ಏನು ವ್ಯತ್ಯಾಸ ಆಗಲ್ಲ. ನೀನು ಮತ್ತು ಅವನು ಸೇಮ್ ಆಗಿ ಕಾಣ್ತೀರಿ. 4 ಡೆಡ್ ಬಾಡಿಗಳ ಮಧ್ಯದಲ್ಲಿ ಮಲಗಿದಾಗ 5 ಡೆಡ್ ಬಾಡಿಗಳು ಕಾಣ್ತದೆ. 4 ಸತ್ತ ಹೆಣಗಳ ಮಧ್ಯದಲ್ಲಿ ನೀನು ಹೋಗಿ ಮಲಗಿದರೆ 5 ಸತ್ತ ಹೆಣಗಳಾಗಿ ಕಾಣ್ತದೆ. ಓಕೆ, ಬೈಬಲ್ ಸತ್ತವರ ಒಟ್ಟಿಗೆ ಮಲಗಬೇಡ, ಸತ್ತವರನ್ನು ಬಿಟ್ಟು ಏಳು ಅಂತ ಬೈಬಲ್ ಹೇಳ್ತದೆ. ಅರೈಸ್, ಏಳು. You are a different person. ದೇವರು ನಿನ್ನನ್ನು ಲೋಕದಲ್ಲಿ ಬೆಳಕಾಗಿಟ್ಟಿದ್ದಾನೆ. ಯಾಕೆ? ದೇವರು ನಿನಗೆ ಕೊಟ್ಟಿರುವ ಆತ್ಮ ಬಲ, ಪ್ರೀತಿ, ಸ್ವಸ್ಥ ಬುದ್ಧಿ ಆತ್ಮ. ನೀವಂತೂ ದೇವರಿಂದ ಹುಟ್ಟಿದವರು. ನಿಮ್ಮಲ್ಲಿ ಇರುವ ಆತನು ಲೋಕದಲ್ಲಿ ಇರುವವನಿಗಿಂತ ಹೆಚ್ಚಿನವನು. ಆದ್ದರಿಂದ ನೀವು ಸುಳ್ಳು ಪ್ರವಾದಿಗಳನ್ನು ನೀವು ಜಯಿಸಿದವರಾಗಿದ್ದೀರಿ. You are more than conquer, you overcome the world. ಪ್ರಿಯರೇ, ಎಲ್ಲಿಂದ ನೀವು ವೀಕ್ಷಿಸ್ತಾ ಇದ್ದೀರಿ? ಇಷ್ಟರವರೆಗೆ ನೀವು ಯೇಸುವನ್ನು ರಕ್ಷಕನು ಒಡೆಯನೆಂದು ನೀವು ಅಂಗೀಕಾರ ಮಾಡದಿದ್ದರೆ, this the right time, ಇದು ಸರಿಯಾದ ಸಮಯ. ಯೇಸುವನ್ನು ನಿಮ್ಮ ಹೃದಯದಲ್ಲಿ ಕರೆಯಿರಿ. ನಾನು ಹೇಳ್ತೇನೆ, ನೀವು ಬೆಳಕಿನ ದೇವರಿಗೆ ಬೆಳಕಿನ ಮಕ್ಕಳಾಗಿ ನೀವು ಹುಟ್ಟುತ್ತೀರಿ. ಯಾರು ಯಾರು ಆತನ ಅಂಗೀಕಾರ ಮಾಡಿದರು, ಅಂದರೆ ಆತನ ಹೆಸರನ್ನು ನಂಬಿಕೆ ಇಟ್ಟರು, ಅವರಿಗೆ ದೇವರ ಮಕ್ಕಳಾಗುವ ಅಧಿಕಾರ ಕೊಟ್ಟನು. ಇವರು ಕಾಮದಿಂದಾಗಲಿ ಪುರುಷ ಸಂಕಲ್ಪದಿಂದಾಗಲಿ ಇವರು ಹುಟ್ಟಿದವರಲ್ಲ, ಇವರು ದೇವರಿಂದ ಹುಟ್ಟಿದವರಾಗಿದ್ದಾರೆ. ನೀವು ದೇವರಿಂದ ಹುಟ್ಟಿದವರು. Let's pray. ನಾನೊಂದು ಪ್ರಾರ್ಥನೆ ಕಲಿಸ್ತೇನೆ, ನನ್ನೊಟ್ಟಿಗೆ ಹೇಳ್ರಿ. ಭೂಮಿ ಆಕಾಶಗಳನ್ನು ಉಂಟು ಮಾಡಿದ ಸರ್ವಶಕ್ತನಾದ ತಂದೆ, ಯೇಸುವಿನ ನಾಮದಲ್ಲಿ ನಾವು ನಿನ್ನ ಸನ್ನಿಧಿಯಲ್ಲಿದ್ದೇವೆ. ಯೇಸುವೆ, ನೀನು ಸುರಿಸಿದ ರಕ್ತದ ಮೂಲಕ ನಮ್ಮ ಅಪರಾಧಗಳು ಪರಿಹಾರವಾಗಿ ನಮಗೆ ಬಿಡುಗಡೆ ಆಯಿತು. ನಾವು ಮರಣದಿಂದ ಪಾರಾಗಿ ಕ್ರಿಸ್ತನಲ್ಲಿ ಜೀವಕ್ಕೆ ಸೇರಿದ್ದೇವೆ. ಒಂದು ಕಾಲದಲ್ಲಿ ನಾವು ಕತ್ತಲೆ ಆಗಿದ್ದೆವು, ಈಗ ಕ್ರಿಸ್ತನಲ್ಲಿ ನಾವು ಬೆಳಕಾಗಿದ್ದೇವೆ. Thank you Lord. ನಮ್ಮ ಬೆಳಕು ಮನುಷ್ಯರ ಮುಂದೆ ಪ್ರಕಾಶಿಸುವಂತೆ ನಿನ್ನ ಪವಿತ್ರಾತ್ಮನ ಬಲದಿಂದ ನೀನು ನಮ್ಮನ್ನು ನಡೆಸ್ತಿ. ಅದಕ್ಕೋಸ್ಕರ ನಾವೆಲ್ಲರನ್ನು ಪ್ರೀತಿಸುವವರಾಗಿದ್ದೇವೆ. ನಾವು ಯಾವತ್ತೂ ಕತ್ತಲೆಯಲ್ಲಿ ನಡೆಯದೆ ನಾವು ಬೆಳಕಿನಲ್ಲಿ ನಡೆಯುವವರಾಗಿದ್ದೇವೆ. ನಾವೆಲ್ಲರನ್ನು ಕ್ಷಮಿಸ್ತೇವೆ, ಎಲ್ಲರನ್ನು ಪ್ರೀತಿಸ್ತೇವೆ. ಯೇಸು ನಾಮದಲ್ಲಿ ತಂದೆ, ಆಮೆನ್, ಆಮೆನ್, ಆಮೆನ್. ಓಕೆ, ಯಾರು ನೀವು ಬರ್ತ್ಡೇ ಮತ್ತು ವೆಡ್ಡಿಂಗ್ ಆನಿವರ್ಸರಿಯನ್ನು ಸೆಲೆಬ್ರೇಟ್ ಮಾಡ್ತಾ ಇದ್ದೀರಿ, ನಿಮಗೋಸ್ಕರ ನಾವು ಪ್ರಾರ್ಥನೆ ಮಾಡ್ತೇವೆ. Thank you Lord. ತಂದೆ, ಯಾರು ಬರ್ತ್ಡೇ ಮತ್ತು ವೆಡ್ಡಿಂಗ್ ಆನಿವರ್ಸರಿಯನ್ನು ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ, ಇವರು ಫ್ರೂಟ್ಫುಲ್ ಆಗಲಿ, ಬ್ಲೆಸ್ ಆಗಲಿ, ಇವರ ಬೆಳಕು ಮನುಷ್ಯರ ಮುಂದೆ ಪ್ರಕಾಶಿಸಲಿ, ಇವರ ಒಳ್ಳೆಯ ಕ್ರಿಯೆಗಳನ್ನು ನೋಡಿ ನಿನ್ನನ್ನು ಕೊಂಡಾಡಲೆಂದು ಪ್ರಾರ್ಥಿಸ್ತೇನೆ. ಯಾವ ಉದ್ದೇಶಕ್ಕೆ ಇವರನ್ನು ಕರೆದಿದ್ದೀಯೋ ಆ ಉದ್ದೇಶದಲ್ಲಿ ಇವರು ನಡೆಯಲಿ ಎಂದು ನಾನು ಪ್ರಾರ್ಥಿಸ್ತೇನೆ. ಇವರ ದಾಂಪತ್ಯ ಜೀವಿತದಲ್ಲಿ the spirit of understanding, counsel manifest ಆಗಲಿ ಎಂದು ಪ್ರಾರ್ಥಿಸ್ತೇನೆ ಯೇಸು ನಾಮದಲ್ಲಿ ತಂದೆ, Amen, amen. Once again, blessed happy birthday and blessed happy wedding anniversary. Okay, ಜಯದ ವಾಕ್ಯ ಈ ಕಾರ್ಯಕ್ರಮವನ್ನು ಪ್ರತಿದಿನ ಬೆಳಿಗ್ಗೆ ಬಿಗ್ ಜೆ ಟಿವಿಯಲ್ಲಿ 7 ಗಂಟೆಯಿಂದ 7:30ಕ್ಕೆ ವೀಕ್ಷಿಸಿರಿ. 7:30ರಿಂದ 8 ಗಂಟೆ ಇದೇ ಕಾರ್ಯಕ್ರಮವನ್ನು ರಿಪೀಟ್ ಆಗಿ ವರ್ಡ್ ಆಫ್ ವಿಕ್ಟ್ರಿ ಯೂಟ್ಯೂಬಲ್ಲಿ ನೀವು ವೀಕ್ಷಿಸಿರಿ. ಸಂಜೆ 7:15ರಿಂದ 8 ಗಂಟೆ ತನಕ ನಾವು ಸಂಜೆಯ ಪ್ರಾರ್ಥನೆ ಲೈವ್ ಆಗಿ ನಾನು ಮಾತಾಡ್ತಾ ಇದ್ದೇನೆ ಫೇಸ್ಬುಕ್ ಮತ್ತು ಯೂಟ್ಯೂಬಲ್ಲಿ ವರ್ಡ್ ಆಫ್ ವಿಕ್ಟ್ರಿ. ನನ್ನೊಟ್ಟಿಗೆ ಜಾಯಿನ್ ಆಗಿರಿ. Okay, you are bless. Continue ಆಗಿ ಜಯದ ವಾಕ್ಯ ಈ ಕಾರ್ಯಕ್ರಮವನ್ನು ಬಿಗ್ ಜೆ ಟಿವಿಯಲ್ಲಿ ನೀವು ವೀಕ್ಷಿಸ್ತೀರಿ. ಆಮೆನ್.